ನಮಸ್ಕಾರ ರೀ ಎಲ್ಲರಿಗೂ, welcome back to Manjunath Kannada Talks YouTube channel. And ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನೀವು ನೋಡಿರ್ಬೋದು ರೀಸೆಂಟಾಗಿ ಒಂದು ಪಾಸ್ಟ್ 2 ಡೇಸಿಂದ ಒಂದು ಹುಡುಗಿ ಫುಲ್ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ವೈರಲ್ ಆಗ್ತಾ ಇದ್ದಾಳೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಫೇಮಸ್ ಆಗ್ತಾ ಇದ್ದಾಳೆ. ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಈವನ್ ನೀವು ನ್ಯೂಸ್ ಚಾನಲ್ ತೆಗೆದು ನೋಡಿದ್ರೆ ಸಹ ಆ ಹುಡುಗಿ ಬಗ್ಗೆ ನ್ಯೂಸ್ ತೋರಿಸ್ತಾ ಇದ್ದಾರೆ.
ಸಾಟಿ ಇಲ್ಲದ ಸ್ಮೈಲು ನಿನ್ನದು Monalisa, Monalisa.
ಆ್ಯಂಡ್ ಸೋಷಿಯಲ್ ಮೀಡಿಯಾಗಳಲ್ಲಂತೂ ಈ ಹುಡುಗಿ ಸಿಕ್ಕಾಪಟ್ಟೆನೇ ವೈರಲ್ ಆಗ್ತಾ ಇದೆ. ಈ ಹುಡುಗಿ ಫೋಟೋಸ್, ವೀಡಿಯೋಸ್ ಎಲ್ಲ ಕಡೆ ಶೇರ್ ಆಗ್ತಾ ಇದೆ. ಬಟ್ ಈ ಹುಡುಗಿ ಯಾರು, ಎಲ್ಲಿ ಅವಳು, ಇವಾಗ ಹೆಂಗೆ ಸಿಕ್ಕಳು, ಜನ ಯಾಕೆ ಆ ಹುಡುಗಿನ ಕಂಡ್ರೆ ಅಷ್ಟೊಂದು ಮುಗಿ ಬೀಳ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ವೈರಲ್ ಆಗ್ತಾ ಇದ್ದಾಳೆ, ಯಾಕೆ ಇಷ್ಟೊಂದು ಫೇಮಸ್ ಆಗಿದ್ದಾಳೆ, ಎಲ್ಲನೂ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಫ್ರೆಂಡ್ಸ್, ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಈ ಹುಡುಗಿ ಹೆಸರು ಬಂದ್ಬಿಟ್ಟು monalisa ಅಂತ ಹೇಳಿ.
What is the name? Monalisa.
Sai Sai Monalisa, ನೀ ಬ್ರಹ್ಮನ ಮಾಸ್ಟರ್ ಪೀಸ.
ಈ monalisa ಅನ್ನೋ ಹೆಸರು ಇವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಫುಲ್ಲು ವೈರಲ್ ಆಗ್ತಾ ಇದೆ. ಆ್ಯಂಡ್ ಈ monalisa ಬಂದ್ಬಿಟ್ಟು ಮಧ್ಯಪ್ರದೇಶ ರಾಜ್ಯದವಳು. ಈ ಹುಡುಗಿಗೆ ಇನ್ನೂ 16 ವರ್ಷ. ಈ 16 ವಯಸ್ಸಕ್ಕೇ ಈ ಲೆವೆಲ್ ಒಂದು ಪಬ್ಲಿಸಿಟಿ ಸಿಕ್ಕಿದೆ, ಈ ಲೆವೆಲ್ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ ಅವಳ ಹೆಸರು. ಸೊ ಈ monalisa ಇವಾಗ ಜನರ ಕಣ್ಣಿಗೆ ಹೆಂಗೆ ಬಿದ್ಲಪ್ಪ ಅಂತಂದರೆ, ನಿಮ್ಗೆ ಗೊತ್ತಿದೆ ಇವಾಗ Maha kumbamela ನಡೀತಾ ಇದೆ Prayagaraj ಲ್ಲಿ. ಸೊ ಎವ್ರಿ 144 ಇಯರ್ಸ್ಗೆ, ಪ್ರತಿ ಒಂದು 144 ವರ್ಷಕ್ಕೊಮ್ಮೆ ನಡೆಯೋ ಈ Maha kumbamela ದಲ್ಲಿ ಜನರ ಕಣ್ಣಿಗೆ, ಕ್ಯಾಮ್ರಾ ಕಣ್ಣಿಗೆ ಸಿಕ್ಬಿದ್ದಿದ್ದು. ಸೊ Maha kumbamela ದಲ್ಲಿ ಈ ಹುಡುಗಿ ರುದ್ರಾಕ್ಷಿ ಮಾಲೆಗಳನ್ನು, ಇವ್ರ ಫ್ಯಾಮಿಲಿನೇ ರುದ್ರಾಕ್ಷಿ ಮಾಲೆಗಳನ್ನು ಮಾರೋದು. ಸೊ Maha kumbamela ದಲ್ಲಿ ಹುಡುಗಿ ರುದ್ರಾಕ್ಷಿ ಮಾಲೆ ಮಾರಬೇಕಾದ್ರೆ ಕ್ಯಾಮ್ರಾ ಕಣ್ಣಿಗೆ, ಜನರ ಕಣ್ಣಿಗೆ ಬಿದ್ದಿದ್ದು. ಸೊ ಅಲ್ಲಿಂದ ಒಂದಷ್ಟು ಫೋಟೋಸು, ಒಂದಷ್ಟು ವೀಡಿಯೋಸು ಸೋಷಿಯಲ್ ಮೀಡಿಯಾಗಳಲ್ಲಿ ಹೋಗ್ಬಿಟ್ಟು ಈ ಹುಡುಗಿ ತುಂಬಾ ಫೇಮಸ್ ಆಗಿಬಿಡ್ತಾಳೆ. ಆ್ಯಂಡ್ ಅದಾದಮೇಲೆ ಎಷ್ಟೋ ಮೀಡಿಯಾಗಳು, ಎಷ್ಟೋ ನ್ಯೂಸ್ ಚಾನಲ್ಗಳು ಅವಳನ್ನ ಇಂಟರ್ವ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಸಾಕಷ್ಟು ವಿಷಯ ಆ ಹುಡುಗಿ ಬಗ್ಗೆ ಗೊತ್ತಾಗುತ್ತೆ. ಸೊ ಆ ಹುಡುಗಿ ಹೇಳೋ ಪ್ರಕಾರ ಹುಡುಗಿ ಏನು ಓದಿಲ್ಲ ಇಲ್ಲಿವರೆಗೂ. ಆ್ಯಂಡ್ ಆ ಹುಡುಗಿಗೆ ಇನ್ನೂ 16 ವರ್ಷ. ಸೊ ಫ್ಯಾಮಿಲಿಯಲ್ಲಿ ಅವರೆಲ್ಲಾನು ಮಾಲೆಗಳನ್ನು ಮಾರ್ತಾನೆ ಜೀವನ ಮಾಡೋದು, ಹುಟ್ಟತಾನೆ ಬಡತನದಿಂದ ಬಂದಿರೋದು ಅವ್ರ ಫ್ಯಾಮಿಲಿ. ಸೊ ಚಿಕ್ಕ ವಯಸ್ಸಿಂದ ಮಾಲೆಗಳನ್ನು ಮಾರ್ತಾ ಜೀವನ ಮಾಡ್ತಾ ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು. ಸೊ ಇವಾಗ Prayagaraj ಲ್ಲಿ ಅಲ್ಲೇ ಒಂದು ಟೆಂಟ್ ಹಾಕೊಂಡು ಮಾಲೆಗಳನ್ನು ಮಾರ್ತಾ ಜೀವನ ಮಾಡ್ತಾ ಇದ್ದಾರೆ. ಬಟ್ ಈ ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿ, ಅಷ್ಟು ಫೇಮಸ್ ಆಗಕ್ಕೆ ಏನು ಕಾರಣ, ಜನ ಯಾಕೆ ಈ ಹುಡುಗಿ ಹಿಂದೆ ಹೋಗ್ತಾ ಇದ್ದಾರೆ, ನ್ಯೂಸ್ ಚಾನಲ್ಗಳು ಏನಕ್ಕೆ ಈ ಹುಡುಗಿ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಅವೆಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ ಹುಡುಗಿ ಕಣ್ಣು. ಆ ಹುಡುಗಿ ಕಣ್ಣು ನಿಮಗೆ ಒಂದ್ಸಲ ನಾನು ತೋರಿಸ್ತೀನಿ. ಸೊ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ, ಎಲ್ಲ ಯೂಟ್ಯೂಬ್ ವೀಡಿಯೋಸ್ ಆಗಲಿ, ನ್ಯೂಸ್ ಚಾನಲ್ಗಳಲ್ಲಿ ಆ ಹುಡುಗಿ ಕಣ್ಣು ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಫೇಮಸ್ ಆಗ್ತಿದೆ. ಸಾಕಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ಶೇರ್ ಆಗಿದೆ. ಸೊ ಜನ ಇವಾಗ ಇಷ್ಟೆಲ್ಲ ಮುಗಿ ಬೀಳ್ತಾ ಇರೋದು ಆ ಕಣ್ಣು ನೋಡಿ. ಸಿಕ್ಕಾಪಟ್ಟೆ ಜನ ಸೋಷಿಯಲ್ ಮೀಡಿಯಾಗಳೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಈ ಹುಡುಗಿ ಮುಂದೆ ಹೋಗಿ ಒಂದು ಸಿನಿಮಾದಲ್ಲಿ ಆ್ಯಕ್ಟರ್ಸು ಅಥವಾ ಹೀರೋಯಿನ್ ಆಗ್ತಾಳೆ ಅಂತೇಳಿ. ಸೊ ಇದೆಲ್ಲದ್ರ ಬಗ್ಗೆ ನಾವು ಹುಡುಗಿನೇ ಕೇಳಿದಾಗ, ನೀನು ಇಷ್ಟೊಂದು ವೈರಲ್ ಆಗ್ತಾ ಇದೆಯಾ, ನಿಂಗೆ ಹೆಂಗೆ ಅನಿಸ್ತಾ ಇದೆ ಅಂತೆಲ್ಲ ಕೇಳಿದಾಗ ಆ ಹುಡುಗಿ ಹೇಳುತ್ತೆ, ನನಗೆ ಇವಾಗ ಸಿಕ್ಕಾಪಟ್ಟೆನೇ ಟಾರ್ಚರ್ ಆಗ್ತಾ ಇದೆ, ವೈರಲ್ ಆಗಿದ್ದ ಖುಷಿನೇ, ಬಟ್ ಇವಾಗ ಜನ ಬಂದ್ಬಿಟ್ಟು ನನ್ನ ಹತ್ರನೇ ಸಿಕ್ಕಾಪಟ್ಟೆನೇ ಒಂಥರ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಬಂದ್ಬಿಟ್ಟು ನನ್ನ ನೋಡ್ತಾ ನಿಲ್ಕೋತಾರೆ, ನನ್ನ ಹತ್ರ ಏನು ಖರೀದಿ ಮಾಡಲ್ಲ, ನನ್ನ ಮಾಲೆ ತಗೊಳ್ಳಲ್ಲ, ಜಸ್ಟ್ ಬಂದ್ಬಿಟ್ಟು ನಾನು ನೋಡ್ಕೊಂಡು ಹೋಗ್ತಾರೆ, ನನಗೆ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆ. ಸೊ ಈ ರೀತಿ ಎಲ್ಲ ಹುಡುಗಿ ಒಂದು ಇಂಟರ್ವ್ಯೂವಲ್ಲಿ ಹೇಳುತ್ತೆ. ಬಟ್ ಜನಗಳ ತಪ್ಪೆ ನನ್ನ ಪ್ರಕಾರ.
माला रुद्राक्ष लेते नहीं, बस मेरे को देख के चले जाते।
अच्छा, मतलब लोग माला रुद्राक्ष नहीं लेते हैं, लेकिन बस आपको देखने के लिए आते हैं।
हाँ।
ಜಸ್ಟ್ ಹೋಗ್ಬಿಟ್ಟು ಆ ಹುಡುಗಿನ ಆ ರೀತಿ ನೋಡೋದಾಗಲಿ ಅದು ಚೆನ್ನಾಗಿರಲ್ಲ ನನ್ನ ಪ್ರಕಾರ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗಿಗಿದ್ದ ಮುಂಚೆ ಇರೋ ಫಾಲೋವರ್ಸ್ ಮತ್ತು ಇವಾಗಿರೋ ಫಾಲೋವರ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆನೇ ಡಿಫ್ರೆನ್ಸ್ ಐತೆ. ಒಂದು 2-3 ಡೇಸಲ್ಲಿ ಮೋರ್ ದೆನ್ 400K 500K followers ಅವ್ರಿಗೆ ಸಿಕ್ಕಿರೋದು. ಸೊ ಇದು ನೋಡಿದ್ರೆ ಹೆಂಗೆ ಅನ್ಸುತ್ತೆ ಅಂದರೆ ನಿಮಗೆ, ನಮ್ಮ ಜನ ಈ ಲೆವೆಲ್ಗೆ ಹೋಗ್ತಾರೆ ಅಂತಂದರೆ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಸೊ ನಿಮಗೆ ಇದನ್ನ ಹೇಳಬೇಕಾದ್ರೆ ನನಗೆ ಇನ್ನೊಂದು ಓಲ್ಡ್ ವೈರಲ್ ವಿಡಿಯೋ ನೆನಪಾಗ್ತಿದೆ, ಪ್ರಿಯಾ ವಾರಿಯರ್ದು. ಸೊ ಆ ಹುಡುಗಿನೂ ಇಷ್ಟೇ, ಒಂದು ಮೂವಿಲಿ ಒಂದು ಕಣ್ಣು ಹಿಡ್ದದ್ದು ಒಂದು ಸೀನ್ ಫುಲ್ಲು ಎಲ್ಲ ಕಡೆ ವೈರಲ್ ಆಗಿ ಮಿಲಿಯನ್ ಗಂಟ್ಲೆ ಫಾಲೋವರ್ಸ್ನ ತೊಗೋತಾಳೆ ಇನ್ಸ್ಟಾಗ್ರಾಮಲ್ಲಿ. ಆ ಜಸ್ಟ್ ಒಂದು ಸ್ಮಾಲ್ ವೀಡಿಯೋ ಆ ಲೆವೆಲ್ ರೀಚ್ ಆಗಿ ಆ ಲೆವೆಲ್ ವೈರಲ್ ಆಗಿಬಿಟ್ಟು ನೆಕ್ಸ್ಟು ಅವಳು ಹೀರೋಯಿನೇ ಆಗಿಬಿಡ್ತಾಳೆ ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಅದೇ ರೀತಿ ಇವಾಗ ಈ monalisa ಹೇಗಾಗಿದೆ ಅಂತಂದರೆ, ಜನ ಆ ಹುಡುಗಿ ಹತ್ರ ಹೋಗ್ಬಿಟ್ಟು ಆ ಹುಡುಗಿ ನೋಡ್ತಾ ನಿಂತ್ಕೊಂಡ್ಬಿಡ್ತಾರಂತೆ ಸುಮ್ಮನೆ. ಆ ಹುಡುಗಿ ಹತ್ರ ಏನೂ ಪರ್ಚೇಸ್ ಮಾಡಲ್ಲ, ಆ ಹುಡುಗಿ ಮಾಲೆ ಸೆಲ್ ಮಾಡ್ತಿರುತ್ತಂತೆ, ಮಾಲೆ ತೊಗೊಳಲ್ಲ, ಸುಮ್ಮನೆ ಬಂದ್ಬಿಟ್ಟು ನೋಡ್ತಾ ನಿಂತ್ಕೊಂಡು ನೋಡ್ತಾ ಹಾಗೆ ಹೋಗ್ಬಿಡ್ತಾರಂತೆ. ಈ ಲೆವೆಲ್ ಜನ ಇಳ್ದೋಗ್ಬಿಟ್ಟವ್ರೆ ನಮ್ಮ ಜನ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಇದ್ರ ಬಗ್ಗೆ. ಆ್ಯಂಡ್ ಆ ಹುಡುಗಿ ಕಂಪ್ಲೀಟಾಗಿ ಹೇಳೋ ಹಾಗೆ ಆ ಹುಡುಗಿಗೆ ಅನ್ಕಂಫರ್ಟೇಬಲ್ ಫೀಲ್ ಆಗೇ ಆಗುತ್ತೆ. ಸಾಕಷ್ಟು ಮೀಡಿಯಾಗಳು, ಸಾಕಷ್ಟು ನ್ಯೂಸ್ ಚಾನಲ್ಗಳ ಹತ್ರ ಹೋಗ್ಬಿಟ್ಟು ಇಂಟರ್ವ್ಯೂ ಮಾಡಿ ಹಂಗಾಯ್ತು ಹಿಂಗಾಯ್ತು, ಅದು ಫೇಮಸ್ ಆಗಿದೆ ಇದು ಫೇಮಸ್ ಆಗಿದೆ ಅಂತ ಹೇಳಿದ್ರೆ, ಸೊ ಜನ ಇವಾಗ ಈ ಹುಡುಗಿನ ಹೆಂಗೆ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತಂದರೆ, ಆ kumbamela ದಲ್ಲಿ ಸಾಕಷ್ಟು ವೀಡಿಯೋಸ್ಗಳು ವೈರಲ್ ಆಗ್ತಾಯಿದೆ. ನಾನು ಇವಾಗ ಜಸ್ಟ್ ಒಂದು ರೀಸೆಂಟಾಗಿ ಒಂದು ವೀಡಿಯೋ ನೋಡಿದೆ. ಆ ಹುಡುಗಿಗೆ ಅವಳ ಕೆಲಸ ಮಾಡ್ಕೊಡೇ ಬಿಡ್ತಾ ಇಲ್ಲ. ಆ ಲೆವೆಲ್ ಜನ ಟಾರ್ಚರ್ ಮಾಡ್ತಾ ಇದ್ದಾರೆ. ನ್ಯೂಸ್ ಚಾನಲ್ಗಳು, ಮೀಡಿಯಾಗಳು, ನಾರ್ಮಲ್ ಜನ, ಎಲ್ಲ ಜನನೂ ಹೋಗ್ಬಿಟ್ಟು ಆ ಹುಡುಗಿನ ಹತ್ರ ನಿಂತ್ಕೊಳ್ಳೋದು, ಮಾತಾಡೋದು. ಸೊ ಇದೇ ರೀತಿ ಒಂದು ವೀಡಿಯೋ ಕೂಡ ವೈರಲ್ ಆಗ್ತಿದೆ, ನಾನು ನಿಮ್ಗೆ ತೋರಿಸ್ತೀನಿ ಇವಾಗ ಅದನ್ನ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ? ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ.
ಸೊ ಜನ ಈ ರೀತಿ ಮಾಡೋದೆಲ್ಲ ತಪ್ಪು ನನ್ನ ಪ್ರಕಾರ. ಆ ಹುಡುಗಿಗೆ ಅವಳದೇ ಆದ ಒಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ, ಅವ್ರ ಪರ್ಸ್ನಲ್ ಕೆಲಸ ಅಂತ ಇರುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ಈ ರೀತಿ ಮಾಡೋದು ತಪ್ಪಾಗುತ್ತೆ. ಏನೇ ಆಗಲಿ, ದೇವರು ಆ ಹುಡುಗಿಗೆ ಅಂತಲೇ ಒಂದು ಯುನಿಕ್ ಐಸ್ ಕೊಟ್ಟಿದ್ದಾನೆ. ಸೊ ಅದರಿಂದ ಹುಡುಗಿ ಬೆಳೀಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ, ಬಡವ್ರ ಮಕ್ಕಳು ಬೆಳೀಲಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.